ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವರ್ಗ ಆರನೇ ತರಗತಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಹಿಂದಿ. ಒಂದು ಇದು ನೀಲಿನಕ್ಷೆಯ ಘಟಕವಾರು ಹಂಚಿಕೆ ಮಾಡಲಾಗಿದೆ. ಈ ಒಂದು ನೀಲಿನಕ್ಷೆಯ ವಿಡಿಯೋ ನೋಡ್ಕೊಳ್ಳಿ. ಮೊದಲನೇದಾಗಿ ಘಟಕವಾರು, ಈ ಕಡೆ ಬ್ಲೂ ಪ್ರಿಂಟ್ ಪೂರ. ಇನ್ನು ಇಷ್ಟೇ ಅಷ್ಟು ಕ್ವಶನ್ಸು, ಇಷ್ಟೇ ಇಷ್ಟು ಆನ್ಸರ್ಸು ಅನ್ನೋಂಗೆ ಹಿಂದಿ ತುಂಬ ಈಜಿ ಇದೆ ಇವತ್ತು ಆರನೇ ತರಗತಿ. ಸಣ್ಣ ಮಕ್ಕಳು ಕೊಟ್ರು ಇದೇನು ಈಸಿಪ್ಪ ಅನ್ನೋ ಥರ ಈ ಒಂದು ಕ್ವಶನ್ ಪೇಪರ್ ಇದೆ, ನೋಡ್ಕೊಳ್ಳಿ ನೀವು ಕೂಡ ಅಂತ ಹೇಳ್ತಾ. ತುಂಬ ಸರಳವಾದ ಪ್ರಶ್ನೆ ಪತ್ರಿಕೆ ಹಾಗೆ ಸರಳವಾದ ಉತ್ತರ ಪತ್ರಿಕೆ ಅಂತಲೂ ಕೂಡ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.